ಆಜ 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 ಆಜ. ಹಿಂಗ್ಯಾಕ್ ಬೆನ್ನತ್ತಿ ಬರತ್ತಾವ್ರಿ ನಾವು ಬೆನ್ನಿ ಬರ್ಮೋ ನಾಯ. ಆಜ ಆಜ ಆಜ. ಏ ಸಿಸೆಲ್ ಮಾವ, ನಿನ್ ನಾಯಿ ಹೊಡ್ಕೊರಪ್ಪ ಎನ್ನಾಯ ಅಲ್ರಿ. ಅಲ್ಲ, ಹಿಂದಿಂದ ಕುಯ್ ಕುಯ್ ಅಂತ ಬೆನ್ನತ್ತಿ ಬರತ್ತಾವಲ್ರಿ. ಹಾಗಾದ್ರೆ ನಾಯಿಗಳ ಹಜ ಹಜ. ಹುಟ್ಟ್ಯಾವ ಹೊಸ ತಳಿ, ಒಂಟತಿ ಮಳೆ ಬೆಳೆ, ಹೊತ್ತಿಗೆ ಬಂದತ್ತು ಪಾಪದ ಸಾಕಳೆ. ಹೊಟ್ಯಾವ ಹೊಸ
ಹುಟ್ಟ್ಯವ ಹೊಸ ತಳಿ, ಒಂಟೈತಿ ಮಳಿ ಬಳಿ, ಜೊತೆಗೆ ಬಂದೈತೋ ಪಾಪದ.
ಪಾಪದ ಸಾಕಳೆ. ಬಬಲಾದಿ ಮುತ್ಯ ಹೇಳಿದ ಮಾತು ತಮ್ಮ ನೀನು ತಿಳಿ. ಹುಟ್ಟ್ಯಾವ ಹೊಸ ತಳಿ, ಒಂಟವು ಮಳೆ ಬೆಳೆ, ಕೊತ್ತಿಗೆ ಬಂದದ್ದು ಪಾಪದ ಸಾಕಳೆ. ಹುಟ್ಟ್ಯಾವ ಹೊಸ ತಳಿ, ಒಂಟತಿ ಮಳೆ ಬೆಳೆ, ಕೊತ್ತಿಗೆ ಬಂದದ್ದು ಪಾಪದ ಸಾಕಳೆ. ಅಲ್ರಿ, ಅವನವನ ಹುಟ್ಟಿಸ್ಬಾರ್ದ ಒಂದು ಹುಟ್ಟಿಸ್ಬಿಟ್ಟೇನ್ರಿ. ಅವ್ರ ಅವನ ನನಗೆ ಹುಡ್ಕ್ಯಾಡಿ ಹುಡ್ಕ್ಯಾಡ್ ಸಾಕಾಗಿ ಹೋಗೈತ್ ನೋಡ್ರಿ. ಅಲ್ರಿ, ಯವ್ವ ಮಗಳ ಹಿಂಗ ಮ್ಯಾಗಿನ ಓಣಿಗೆ ಆಶ್ ಬಂದ್ರ ಪುದಕ್ನ ತೆಳಗಿನ ಓಣಿಗೆ ಬಂದಿರ್ತಾಳ. ಮತ್ತ ತೆಳಗಿನ ಓಣಿಗೆ ಆಶ್ ಬಂದ್ರ ಎಲ್ಲ ಬಿಡ್ತತೆ, ಊರಿಂದ ಕೊಂಡೋರ್ಸಲಿಗೆ ನಿಂದಿರ್ತತೆ. ಹಿಂಗಾದ್ರೆ ಹೆಂಗ್ರಿಪ್ಪ? ಯವ್ವ ಮಗಳ ಶಾರು ಅಲ್ಲೇ ನಾ ಕುಂತಾಳೇನ್ರಿ? ಮತ್ತ ಮಂದ್ಯಾಗ ಇದ್ರಕ ಕಳ್ಸ್ಕೊಡ್ರಿಪ್ಪ. ನನಗೂ ಹುಡುಕ್ಯಾಡಿ ಹುಡುಕ್ಯಾಡಿ ಸಾಕಾಗಿ ಹೋಗೈತ್ ನೋಡ್ರಿಪ್ಪ. ಹಿಂಗ ನನ್ನ ಮಗು ಸಂಬಂಧ ಸಾಕಾಗಿ ಹೋಗೈತೆ. ಯವ್ವ ಮಗಳ ಶಾರು ಎಲ್ಲದಿ ಬೇ ಮುದುಕಿ? ಆ ನಿನ್ನ
ಪಾಪ ಇಲ್ಲೇ ಅದೀನಿ, ಬಾಯಿ ಮಾಡ್ಬೇಡ ಬಹಳ ಜೋರು.
ಆ ನಿನ್ನ ಇಲ್ಲೇ ಅದೇ ನಿನ್ನ?
ಹ್ಞೂ, ನಿಮ್ಮಪ್ಪನು.
ಹೌದು ಹೌದು ತಂಗಿ, ಇಲ್ಲೇ ಕೊಡ ಬಿದ್ದಾವೆ ನಿನ್ನ ಹಸು ಬಾಯಿ ಚೋರ.
<laughs> ಹೊಗ್ಗೋ ನಿನ, ಅವು ಬಳ್ಚೂರಲ್ರಿ ಸಾವ್ಕಾರ, ಅವು ಬಳ್ಚೂರ ಅಲ್ಲ.
ಲೇ ಲೇ ಕುಡ್ಸಲ್ಯ, ಇಲ್ಲಿ ಅಪ್ಪ ಮಗಳು ತಗದಾಗ ನಿಂದೇನ್ಲೇ ಒಣ ಕೇಳಿ ನಿನ್ನ ಯಾವ ಇದ್ರಾಗ ಹೇಳ ಕಡ್ಚಾನ್ಲೇ ಜೋಕ್ ಮಾರ, ಹಳೆ ಜೋಕ್ ಮಾರ.
ಯಪ್ಪ.
ಓ ಯವ್ವ, ಮುಚ್ಕೋರು ನಿಮ್ಮ.
ಮುಚ್ಕೋದನ ನಿನ್ನ ಬಾಯಿ ಗಪ್ಪ. ಅಲ್ಲ, ಸಟ್ನ ಪೂಜೆ ಸಂತಿ ಮಾಡ್ಕೊಂಡ್ ಬಾತ್ ಕೈಯಾಗ ಒಂದು ಚೀಲ ಕೊಟ್ಟು ಕಳ್ಸಿದ್ರ ಇರುದ ನಾನು ಮದುವೆಯಾಗ ನಾವು ಬೀಗರ್ ಕೊಟ್ಟು ಒಂದು ಚೀಲ ರೀ, ಅದು ಇಷ್ಟ ಐತ್ರಿ. ಅದು ಚೀಲ ಹೊರ್ಕೊಂಡು ಕೈಯಾನ್ ಬಳಿ ಉಟ್ಟು ಹೊರ್ಕೊಂಡು ಕಾಲಾನ್ ಚೈನಾ ಕಿತ್ಕೊಂಡು ಈ ಮಂಗ್ಯಾನ್ ಮಗನ್ ಜೊತೆ ಕಾಲ್ ಕೆರ್ಕೊಂತ ಕ್ಯಾಲ್ ಕೆರ್ಕೊಂತ ನಿಂತೀಯನೋ ನಿಮ್ಮ ಅವನ.
ರೀ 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 ಸಾವ್ಕಾರ, ಅವರು ಸುಮ್ಮನೆ ನಿಂತಿಲ್ರಿ ಸಾವ್ಕಾರ, ಅವ್ರು ಸುಮ್ಮನೆ ನಿಂತಿಲ್ಲ.
ಮತ್ತೆಂತ ಮನಿನ ಕೊಡ ಹೊಕ್ಕಕ ಹೊಕ್ಕಂಗ ಒಕ್ಕಕ ಒಕ್ಕಂಗ ಒಕ್ಕಕ ಒಕ್ಕಂಗ ಅಂತ ಆಡ್ಕೊಂತ ನಿಂತಿಲ್ಲನೋ ತಮ್ಮ. ಮತ್ತ
ಅದ್ ಹಂಗಲ್ರಿ ಮಾವರ, ಹೊಡೆದಿಂಗ ಹೊಡೆದಂಗ ಹೊಡೆದಿಂಗ ಹೊಡೆದಂಗ ಹೊಡೆದಿಂಗ ಹೊಡೆದಂಗ ಹೊಡೆದಿಂಗ ಹೊಡೆದಂಗ ಓ ಮಾವ.
ಮತ್ತೆ ಹಂಗಲೇ ಅದ ಹಂಗಲ್ಲಲೇ ಜೋಕುಮಾರ, ಗಬ್ಬು ಗಬ್ಬು ಗಬಕ್ಕ ಗಬ್ಬು ಗಬ್ಬು ಗಬಕ್ ಗಬ್ಬು ಗಬ್ಬು ಗಬಕ್ಕ.
ಅದ ಹಂಗೂ ಅಲ್ಲ, ಹಿಂಗ ಲಬ್ ಲಬ್ ಲಬಕ್ಕ ಲಬ್ ಲಬ್ ಲಬಕ್ಕ ಲಬ್ ಲಬ್ ಲಬಕ್ಕ ಲಬ್ ಹೊಯ್ಕೊಂತ ಮುಕ್ಕೋರಿಂದ. ಯಪ್ಪ, ಏನ ಮಾತಾಡಕತ್ತೀವೋ ನಿನ್ನವನ ನೀನು?
ಹೇಳವ್ವ. ಏ ನಿನ್ನವನ, ನಾ ಮಾತಾಡೋ ಇಡೀ ಮಂದಿಗೆ ಅರ್ಥ ಆಗೈತದ. ನಮ್ಮ ಕರ್ನಾಟಕ ಭಾಷೆ ಹಚ್ಕೊಂಡ ಹಚ್ಕೊಂಡ ಮಾತಾಡಕತ್ತನ ನನ್ನ ಕಾಮ್ ಕಲ್ತೂರಿ. ಹೌದು ತಂಗಿ, ಯಾರು ಹೆಗ್ಗನ ಮಾರಿ ಹುಡುಗ?
ಪಾಪ, ಈ ಹೋರಿ ಯಾವ್ದಂತ ನಿನಗೆ ಗೊತ್ತಿಲ್ಲನ?
ಇಲ್ಲವ್ವ,
ಈ ಹೋರಿ ಯಾವ್ದಂತ ಮಾಡಿ ನಮ್ಮ ಸಾವುಕಾರ ಕುಂಟಿ ಹಿಡ್ದ ರಂಟಿ ಹೊಡಿಯೋ ಬಂಟ ಉಪ್ಪ.
ಯಾರ್ದವ್ವ ಇದು? ಎಲ್ಲಿದ್ದನವ ಈ ಕರಿ ಬಂಟ? ಓ ನೀನಾ ಮಗನ?
ಹ್ಞೂ ನಾನ ರೀ.
ಈಗ ಪೂರ ಗೊತ್ತಾತ್ ನೋಡುವ ಮಗಳ ನನಗೆ ಇವಂದ.
ಗೊತ್ತಾತ?
ಇವ ನಮ್ಮ ಮುಳ್ಳು ಕಂಟಿ ಸುಳ್ಳು ಗಂಟೆ ಮಗ ಕರೆ ಕುಂಟಿ.
ಹ್ಞೂ
ಯವ್ವ ಮಗಳ, ಈ ಮಂಗ್ಯಾನ ಮಗ ಯಾರಾದ ನನಗೇನ?
ಯಪ್ಪ,
ನಡಿವ ಮನೆ ಹೋಗೋಣ. ನಾಡಿ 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 ನಾಡಿ
ತಾಡಿ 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 ತಾಡಿ
ಹೋಗೋಣ ಯಪ್ಪ.
ನಾಡಿ ನಾಡಿ ಮನೆಗೆ ಹೋಗೋಣ ನಾಡಿ.
ಯಪ್ಪ.
ತಾಡಿ ತಾಡಿ ಸ್ವಲ್ಪ ತಾಡಿ ರೀ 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 ಮಾವಾರ ರೀ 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 ಅಜ್ಜಾರ.
ನಡಿಯವ್ವ. ಲೇ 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 ಮಗನ,
ಈ ಗುಣಿರ್ಯಾ
ಅದಲ್ಲ ಲೇ, ನಿನ್ನ ಬಗದಾಳ ಬಾಯಿ ಮುಂದ್ ನಿಂದಸ. ಯಾಕಂದ್ರ ಮಗನ ಮಗನ ಮತ್ ನನಗ್ ಮುತ್ಯಾನ ಬೇಡ. ಸಟ್ನ ನೀ ನನಗ್ ಮುತ್ಯ ಅಂದೆ ಅಂದ್ರ ಮಗನ ನನ್ನ ಅತ್ತಿ ಹೊಲಕ್ ಹೋದ ನಿನ್ನ ಹತ್ಯ ಈಚಿ ಈಚಿ ಸಾಯಿಸ್ತಾನ. ಬಾಯ್ ಬಾಯ್ ಅಲ್ಲ ಬಾಯ್ ಅಲ್ಲೇ ಕೊಪ್ಪಳದಿಂದ ಹಪ್ಪಳ ಸಂಡ್ಗಿ ತರಿಸಿ ಅದ ಬಜಾರ ನನ್ನ ಮೆರವಣಿಗೆ ಮಾಡಿ
ಓ ಹಾ ಹಾ
ನನಗೂ ಇಲ್ಲೇ ಈ ದ್ಯಾಮಮ್ಮ ಜಾತ್ರೆ ಇಡೀ ಊರಿಗಿನ ಊಟ ಹಾಕಿಸ್ತಾನ.
ಹಾ ಹೊಡಿ ಶಾವ್ಗ್ಯಾಡ ಮಾಜಿಗೆ.
ಎಲೆ ಮಗನ
ಹತ್ತಿ ಬಗ್ಲಾಗಾರ ಕುಂದ್ರ.
ಕೇಳಿಲ್ಲ ಮಗನ ಮೊದಲ್ ನಂದ, ಆಮೇಲಿಂದ ಪೂಜುವಂತೆ ಮಗನ ಇಡೀ ಊರಿಗಿನ ಊಟ ಹಾಕಿಸ್ತಾನ.
ಹಾ ಹೇಳ್ರಿ ಹೇಳ್ರಿ ಮಾವರ. ಹಾ ಪೂಜ್ ಪೂಜ್ ನಿಮ್ಮದು ಪೂಜ್ರಿ. ಹಾ
ನನಗ ಲಗ್ನ ಮಾಡಕ್ ಬರತ್ತಾರಲೇ.
ಹೊಡಿ ಮಾತೆ.
ಲೇ ಕುರ್ಸಲೆ ಅದೇ ಕುರ್ಸಲೆ ಕೇಳಲೇ, ಯಾಕೆ ಊಟ ಹಾಕ್ಸಂತ ಕೇಳ ಮತ್ತ.
ತಗೋ,
ಹಾ
ಸಮಾಧಾನ ಮಾಡ್ಕೋ.
ಯಾಕಂದ್ರ ಊಟ ಇಡೀ ಊರಿಗೆ ಊಟ ಹಾಕ್ಸಲ್ರ ಯಾರು ಆಯರ್ ಹಾಕುಲೇ, ಅದ್ರಾಗ ನೀವು ಒಂದೇದಾವದೇ.
ಹಾ ಹಾ ಹೌದು. ಹಾ ನಮ್ಮ ಬಗ್ಲೆ ಎಷ್ಟು ಹೋಗಲ್ತೀರಿ ಮಾವಾರ ನೀವು.
ಅದಕ್ಕ
ಅಲ್ಲಿ
ಬಲೆ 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 ಲೇ ಹುಡುಗ ಬಲೆನೇ. ಅದಕ್ಕ ನನಗ ನಾಳೆ ಅಂದ್ರ ನಾಳೆ ಲಗ್ನ ಮಾಡ ಬರತ್ತಾರ ಅಂತದ್ರಾಗ ನನಗ ಮುತ್ಯ ಅಂತೀಯ ಕತ್ಯ. ಯಾವ ಮಗಳ ಈದಂತ್ರಿ ಕತ್ತಿ ಬಾಲ ಹಿಡಿತ ನಡಿಯವ ಆಟ ಗೌಡ್ರ ಕೆಲಸ ಐತಿ, ಜಲ್ದಿನ ಬಾ ಅಂತ ನಡಿಯವ ಮನೆ ಹೋಗೋಣ.
ಹೋಯ್ಪ. ಹೌದು, ಹೋಗೋಣಂತೆಪ್ಪ, ಬಾಯ್ಲೆ.
ನಡಿಯವ ಹೋಗೋಣ.
ಯಪ್ಪ, ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ.
ಹೇಳವ್ವ
ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನೀನೇ ನನ್ನ ಜೀವ, ನೀನೇ ನನ್ನ ಭಾವ, ಯಾವ ದೇವ ತಂದವರವು ಇಂದು ನಾನು ಅರಿಯನು.
ನಿನ್ನ ಮಗಳು ಇಲ್ಲ, ಒಂದೊಂದು ಮಾತು ಬೆಲ್ಲ, ನಿನ್ನಂತ ಮಗಳು.
ನಿನ್ನಂತ ಮಾವ ಇಲ್ಲ.
ಏಯ್ ಯಪ್ಪ,
ಯಾವ ಮಗಳ ನಡಿಯವ ಹೋಗೋಣ, ಅಟ್ ಗೌಡ್ರ ಕೆಲಸ ಐತಂತ
ಎಲ್ಲೈತೆ?
ಬಾ ಹೋಗೋಣ ಬಾ ಬಾ.
ಏ ತಡಿ ತಡಿಯ ಶಾರು ತಡಿ ಅಂದಿಟ ನಾನು ಬಂದ್ ತಡಿಯ. ಚೇ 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 ಹೋಗೇ ಬಿಟ್ರಲ್ರಿಪ್ಪ ಅವರು. ನಾವು ಈಗ ಸದ್ದ ಹೋಗೇ ಬಿಡೋಣಂತ. ಬಾದಾಮಿಯಿಂದ ಬಂದೈತೆ ಹುಡುಗಿ, ಲಿಪ್ಟಿಕ ಹಚ್ಚಾಳ ಕೆಂಪಾನ ತುಟಿಗೆ. ಬಾದಾಮಿಯಿಂದ ಬಂದೈತೆ ಹುಡುಗಿ, ಲಿಪಿಕ ಹಚ್ಚಾಲ ಕೆಂಪಾನ ತುಟಿಗೆ, ಬಳಕುವ ನಡಿಗೆ ಮಾತಿನ ಮೋಡಿ, ಬಳಕುವ ನಡಿಗೆ ಮಾತಿನ ಮೋಡಿ, ತಲೆಯ ಕೆಡಿಸೈತಿ. ಬಾದಾಮಿಯಿಂದ ಬಂದೈತೆ ಹುಡುಗಿ, ಲಿಪಿಕ ಹಚ್ಚಾಲ ಕೆಂಪ.
ಅರೆರೆ ಹುಡುಗಿ ಮಿಸಿಕಲ ಮಾಡೈತಿ, ಅರೆರೆ ಹುಡುಗಿ ಮ್ಯಾಸೇಜ್ ಕಳಿಸೈತಿ, ಅರೆರೆ ಹುಡುಗಿ ಮಿಸಿಕಲ ಮಾಡೈತಿ, ಅರೆರೆ ಹುಡುಗಿ ಮ್ಯಾಸೇಜ್ ಕಳಿಸೈತಿ. I love you ಕಿರಣ್ಯ ಅಂದೈತಿ, I love you ಕಿರಣ್ಯ ಅಂದೈತಿ. ಮೊಬೈಲ್ ಬೇಕೇನ್ರಿ? ಮೊಬೈಲ್ ಪಾಯಸ್ ತೋರಿ, ಆಯಸಿಲ್ಲ. ನೋಕ್ಯ ತೋರಿ, ಬ್ಯಾಸರ್ಕಿಲ್ಲ. ಯಾರಿಗೆ ಬೇಕು ಸರ್ ಸಟ್ನ ಬರ್ರಿ, ಪಟ್ ಪಟ್ ಕೊಡ್ತೀನಿ. ಇನ್ನು ಸೀಮ ಏರ್ಟೆಲ್ ತೋರಿ, ತಿಕ್ಲಾಟ ಇಲ್ಲ. ವಡ ತೋರಿ, ರೊಕ್ಕದ ಕಡಾನೇ ಇಲ್ಲ. BSNL ತೋರಿ, ಟೆನ್ಷನ್ ಇಲ್ಲ. ಬರ್ರಿ, ಯಾರಿಗೆ ಬೇಕು ಮುಂದೆ ಎದ್ದು ಬರ್ಲ. ಓ ಮೇಡಮ್, ನೀನ ನಿನಗೆ ಜೀವದ ಗೆಳೆಯನ ಜೋಡಿ ಮಾತಾಡಕ್ ಜೀವ ಬೇಕಾ? ತಡಿ ತಡಿ ಬಾಯಿ ಬಾಯ್ ಬಾಯ್ ಹೇಳ್ಬೇಡ, ಈಗಲೇ ನಿನ್ ಹಿಂದಿಂದನೇ ಬಂದೆ. ಜಾತ್ರೆಗೆ ಬಂದೈತೋ ನನ್ನ ಹಳ್ಳಿಯ ಲವ್ವರ, ಜಾತ್ರೆಗೆ ಬಂದೈತೋ ನನ್ನ ಹಳ್ಳಿಯ ಲವ್ವರ, ಎಣೈಕಿ ವಯ್ಯಾರ ಹಾಕ್ಯಾಳ ಲಂಗ ದವನಿ ಪರ್ಕಾರ, ಎಣೈಕಿ ವಯ್ಯಾರ ಹಾಕ್ಯಾಳ ಲಂಗ ದವನಿ ಪರ್ಕಾರ. ಜಾತ್ರೆಗೆ ಬಂದೈತೋ ನನ್ನ ಹಳ್ಳಿಯ ಲವ್ವರ, ಜಾತ್ರೆಗೆ ಬಂದೈತೋ ನನ್ನ ಹಳ್ಳಿಯ ಲವ್ವರ, ಎಣೈಕಿ ವಯ್ಯಾರ ಹಾಕ್ಯಾಳ ಲಂಗ ದವನಿ ಪರ್ಕಾರ.